ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡುತ್ತಿರುವುದು MBR agriculture. ಇವತ್ತೊಂದು ನಾವು ವಿಶೇಷವಾದ ರೈತರಿದ್ದಾರೆ, ಯುವ ರೈತರು. ಅವರು ಸೋಯಾಬೀನ್ದಿಂದು ಪನ್ನೀರ್ ಮಾಡಕತ್ತಾರ. ಅದೇ ಥರ ಟ್ರೈನಿಂಗ್ ಕೋರ್ಸ್ನು ಕೊಡ್ತಾರಂತ. ಯಾವ ಥರ ಮಾಡ್ಯಾರ, ಗೌರ್ಮೆಂಟ್ದಿಂದ ಸಬ್ಸಿಡಿ ಯಾವ ಥರ ತಗೊಂಡಾರ, ಡಿಟೇಲ್ ಆಗಿ ಕೇಳೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಪರಿಚಯ ಹೇಳಿ ಸರ್.
ನಮಸ್ಕಾರ ಸರ್, ನಾನು ಶಿವಕಾಂತ್ ಖಂಡೆ ಅಂತೇಳಿ ಮುದೋಳ್ಬಿ ಗ್ರಾಮದ ನಿವಾಸಿಯಾಗಿತ್ತು.
ಓಕೆ. ಹ್ಞೂ ಹ್ಞೂ
ನಾವು 2022ರಲ್ಲಿ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದೆವು, Mahadev Mudhol farmer producer company ಅಂಥೇಳಿ.
ಹ್ಞೂ ಹ್ಞೂ
ಈ ಕಂಪನಿ ಒಂದು ರೈತರದ್ದು ಒಂದು ಏಳಿಗೆಗಾಗಿ, ಒಂದು ರೈತರಿಗೆ ಒಂದು ಒಳ್ಳೆಯದು ಸೌಲಭ್ಯಗಳು ಸಿಗಬೇಕು ಅಂಥೇಳಿ ಮಾಡಿದೆವು ನಾವು.
ಹ್ಞೂ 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 ಹ್ಞೂ
ಇದು ಬಂದುಬಿಟ್ಟು ಇದು ಸೋಯಾ ಪ್ರೊಸೆಸಿಂಗ್ ಬಗ್ಗೆ ನಿಮಗೆಲ್ಲ ಇದು ಮಾಹಿತಿ ಕೊಡ್ತೀವಿ.
ಹಾಂ, ಬನ್ನಿ ಸರ್.
ರೈತರಿಂದ ಸೋಯಾ ಖರೀದಿ ತೊಗೊಳ್ತೀವಿ, ಒಳ್ಳೆ ಗುಣಮಟ್ಟದ ಸೋಯಾ ತೊಗೊಂಡು ಫಸ್ಟ್ ಇಲ್ಲಿ ಪ್ಲ್ಯಾಂಟಿನಲ್ಲಿ ನಾವು ಎಲ್ಲಕ್ಕಿಂತ ಮೊಟ್ಟ ಮೊದಲಿಗಾಗಿ ಬ್ಯಾಳೆ ಮಾಡ್ಕೊಳ್ತೀವಿ ಸೋಯಾದಿಂದ ಬ್ಯಾಳೆ.
ಹ್ಞೂ ಹ್ಞೂ
ಈ ಥರ ಹಾಂ, ಈ ಥರ ಮಾಡ್ತೀವಿ ಅಂತ ಅನ್ಕೋರಿ.
ಅಚ್ಚಾ, ಈ ಥರ ಹೊಡಿತೀರಿ. ಹ್ಞೂ ಹ್ಞೂ
ಇದಕ್ಕೆ ಇದು ಪ್ರೊಸೆಸ್ ಆಗಿದ್ಮ್ಯಾಗ ಸೆಕೆಂಡ್ ಪ್ರೊಸೆಸ್ಸು 5ರಿಂದ 7 ಗಂಟೆ ನೆನೆ ಹಾಕ್ತೀವಿ ರೀ, ನೀರಲ್ಲಿ ನೆನೆ ಹಾಕ್ತೀವಿ ಇದಕ್ಕೆ.
ಹ್ಞೂ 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 ಅಚ್ಚಾ.
ಇದು ನೆಂದಿದ ಮ್ಯಾಗ ನೆಕ್ಸ್ಟು ಪ್ರೊಸೆಸ್ಸು ಅಲ್ಲಿ ಇದು ಬರ್ತಂತೆ ಗ್ರೈಂಡಿಂಗ್.
ಹಾಂ.
ಸೋಯಾ ನೆಂದಿದ ಮ್ಯಾಗ ಇದು ಗ್ರೈಂಡರ್ ಮಷಿನ್ ಅಂತ ಐತೆ ರೀ.
ಹ್ಞೂ ಹ್ಞೂ
ಇದು ಗ್ರೈಂಡಿಂಗ್ ಮಾಡ್ತೀವಿ. ಇದರಲ್ಲಿ ಗ್ರೈಂಡಿಂಗ್ ಮಾಡಿದಾಗ ಈ ಕಡೆ ಮಿಲ್ಕ್ ಬರ್ತದ, ಈ ಕಡೆ ಒಕ್ಕರ ಬರ್ತದೆ ರೀ.
ಓಕೆ. ಎದ್ರಾಗ ನೀವು ಇದು ಮಾಡ್ತೀರಿ ಸರ್? ನೆನೆಗೆ ನೀರಾಗ ಹಾಕಿಕ್ತೀರಿ?
ನೀರಲ್ಲಿ ಹಾಕಿಕ್ತೀವಿ, ಟಬ್ಬಿನಾಗ ನೀರಾಗ.
ಓ, ಇಂಥ ಟಬ್ಬಿನಾಗ ನೀರಾಗ ಹಾಕಿ.
ಹಾಂ, ಈ ಥರ ಟಬ್ಬಿನಾಗ ನೆನೆಕಿಕ್ತೀವಿ ನಾವು.
ಹ್ಞೂ, ಎಷ್ಟು ದಿವಸ?
ಇಲ್ಲ, 5ರಿಂದ 7 ತಾಸು ಅಂದ್ರೆ ಹಾಂ, ನಾರ್ಮಲಾಗಿ 5 ತಾಸಿಗೆ ಓಕೆ ಆಗ್ತದೆ.
ಅಷ್ಟೇ. ಹ್ಞೂ ಹ್ಞೂ
ಆದ್ರೆ ಚಳಿಗಾಲದಾಗ 1 ತಾಸು 2 ತಾಸು ಎಕ್ಸ್ಟ್ರಾ ಕೊಡ್ಬೇಕು.
ಹ್ಞೂ ಹ್ಞೂ ಈಗ ಹಾಕೋ ಹೊತ್ತಿಗೆ ಅದು ನೀವೇನು ಸೋಯಾಬೀನ್ ಒಳಗೆ ಹಾಕ್ತೀರಲ್ಲ, ಮತ್ತು ವಾಟ್ರದು ಏನಾರ ಆ್ಯಡ್ ಮಾಡ್ತೀರಿ?
ಹ್ಞೂ ಹಾಂ, ವಾಟ್ರ್ ಆ್ಯಡ್ ಮಾಡ್ತೀವಿ ರೀ ಇದ್ರಾಗ.
ಎಷ್ಟು ಕ್ವಾಂಟಿಟಿಗೆ ಎಷ್ಟು ವಾಟ್ರ್?
1 kg ಸೋಯಾಬೀನ್ಗೆ 5 ಲೀಟ್ರ್ ನೀರು ಆ್ಯಡ್ ಮಾಡ್ತೀವಿ.
ಹ್ಞೂ, 5 ಲೀಟರ್.
ಹೌದು.
ಓಕೆ.
ಹಾಂ
ಆ ವೇಸ್ಟೇಜ್ ಎಲ್ಲ ಸೈಡಿಗೆ ಬರ್ತದೆ.
ಹಾಂ, ಆ ಕಡೆ ಒಕರ ಬರ್ತದೆ, ಈ ಕಡೆ ಮಿಲ್ಕ್ ಬರ್ತದೆ ರೀ.
ಹ್ಞೂ, ಓಕೆ.
ಅದು ಕಂಟಿನ್ಯೂಲಿ ನಾವು ಈಗ ಒಬ್ಬರು ಎಂಪ್ಲಾಯ್ ಏನು ಮಾಡ್ತಾರೆ, ಸೋಯಾ ಹಾಕ್ತಾ ಇರ್ತಾರೆ, ಇನ್ನೊಬ್ಬರು ನೀರು ಹಾಕ್ತಾ ಇರ್ತಾರೆ, ಆ ಥರ ಇರ್ತದೆ.
ನೀರು ಹಾಕ್ತಾ ಇರ್ತಾರೆ. ಟಾರ್ಗೆಟ್ ಅಷ್ಟೇ 5 ಲೀಟರ್.
ಹಾಂ, 5 ಲೀಟ್ರ್ 1 kgಗೆ 5 ಲೀಟ್ರ್.
5 ಲೀಟರ್.
ಹ್ಞೂ, 5 ಲೀಟ್ರ್ ಮಿಲ್ಕ್ ಬರ್ತಂತ ಅನ್ಕೋ.
ಹ್ಞೂ ಹ್ಞೂ ಆ ವೇಸ್ಟೇಜ್ ಏನು ಮಾಡ್ತೀರಿ ಮತ್ತು?
ಹ್ಞೂ, ವೇಸ್ಟೇಜು ಪೋಲ್ಟ್ರಿ ಫಾರ್ಮ್ಗೆ ಹೋಗ್ತದೆ, ಆಮೇಲೆ ಎಲ್ಲ ಆ್ಯನಿಮಲ್ಸ್ ಫೀಡ್ ಅಂತೇಳಿ ಬಳಕೆ ಮಾಡ್ತೀವಿ.
ಪೋಲ್ಟ್ರಿ ಫಾರ್ಮ್ಗೆ ಎನಿಮಲ್ ಫೀಲ್ಡ್ದಾಗ ಹೋಯ್ತದೆ. ಓಕೆ. ಅಲ್ಲಿಂದ ಸರ್?
ನೆಕ್ಸ್ಟ್ ಪ್ರೊಸೆಸ್ಸು ಇದು ಮಿಲ್ಕ್ ರೆಡಿ ಆಗಿದ್ಮ್ಯಾಗ ಇದು ಆಟೋಮೆಟಿಕಲಿ ವಾಲ್ ಓಪನ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಆಟೋಮೆಟಿಕಲಿ ಇದು ಕುಕ್ಕರ್ದು ತೊಗೊಳ್ತದೆ.
ಹ್ಞೂ ಹ್ಞೂ
ಈ ಕಡೆ ಏನದ ಅಂತಂದ್ರೆ ಇದು ಸ್ಟೀಮ್ ರೆಡಿ ಆಗಿರ್ತದೆ.
ಅಚ್ಚಾ.
ಸ್ಟೀಮ್ ರೆಡಿ ಆಗಿದ್ಮ್ಯಾಗ ಇದು 100 ಡಿಗ್ರಿ ಬಂತಂತಂದ್ರೆ ಈ ಕಡೆ ವಾಲ್ ಓಪನ್ ಮಾಡಿಬಿಡ್ತೀವಿ.
ಹ್ಞೂ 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 ಹ್ಞೂ
ಅದು ಸ್ಟೀಮ್ ಇದ್ರಾಗ ಬರ್ತದೆ.
ಅಚ್ಚಾ. ಹ್ಞೂ ಸ್ಟೀಮ್ ಅದ್ರಾಗ ಬರ್ತದೆ.
ಹಾಂ, ಇದ್ರಾಗ ಸ್ಟೀಮ್ ಬರ್ತದೆ.
ಹ್ಞೂ
ಇಲ್ಲೂ ಹಾಲು ಬಾಯ್ಲ್ ಹಾಕ್ಲಾಕ 100 ಡಿಗ್ರಿ ತನಕ ಟೆಂಪ್ರೇಚರ್ 100 ಡಿಗ್ರಿ ಬಂತಂತಂದ್ರೆ ಇದು ಹಾಲು ಓಪನ್ ಮಾಡ್ಕೋತೀವಿ, ಹಾಲು ತೊಗೋತೀವಿ ರೀ ಇದ್ರ.
ಹ್ಞೂ ಹ್ಞೂ ಹ್ಞೂ
ಇದು ತೊಗೊಂಡ ಮ್ಯಾಗ ನೆಕ್ಸ್ಟು 40 ಡಿಗ್ರಿ ಬರೋಸ್ ತನಕ ವೇಟ್ ಮಾಡ್ತೀವಿ.
ಹ್ಞೂ ಹ್ಞೂ
40 ಡಿಗ್ರಿ ಬಂದಾಗ ಅದರಲ್ಲಿ ಏನದಂದ್ರೆ ನಾವು ವಿನೆಗರ್ ಆ್ಯಡ್ ಮಾಡಿದಾಗ ಅದು ಒಡೆದು ಬಿಡ್ತದೆ. ಒಡೆದಾಗ ಮತ್ತು ಫಿಲ್ಟರ್ ಮಾಡ್ಕೊಂಡು ಒಂದು ಮಾಲ್ಮಾ ಕಪಡ ಅಂತ ಇರ್ತದೆ.
ಅದು ಎಷ್ಟು ಕ್ವಾಂಟಿಟಿ ಹಾಕ್ತೀರಿ? ಎಷ್ಟು ಲೀಟರ್ಗೆ ವಿನೆಗರ್ ಎಷ್ಟು ಹಾಕ್ತೀರಿ ಕ್ವಾಂಟಿಟಿ?
ಅದು ನಮ್ಮ ಟೆಕ್ನಿಷಿಯನ್ ಕೈ ಹಿಡಿದು, ಟೆಕ್ನಿಷಿಯನ್ ಕೈ ಇರ್ತದೆ ಸ್ವಲ್ಪ.
ಟೆಕ್ನಿಷಿಯನ್ ಇರ್ತಾರೆ. ಹ್ಞೂ ಹ್ಞೂ ಆಮೇಲೆ ಸರ್ ಇದು ಒಡೆದಿದ ಮೇಲೆ?
ಹೊಡೆದಿದ್ಮ್ಯಾಗ ನೆಕ್ಸ್ಟ್ ಪ್ರೊಸೆಸ್ಸು ಟಬ್ಬಿನಾಗಿಂದ ಅವು ತೊಗೊಂಡು ಹೋಗ್ತೀವಲ್ಲ ರೀ, ತೊಗೊಂಡು ಹೋಗಿ ಇದು ಒಂಥರ ಮಾಲ್ಮಾ ಕಪಡ ಇರ್ತದೆ.
ಹ್ಞೂ ಅಚ್ಚ ಅಚ್ಚ.
ಮಾಲ್ಮಾ ಕಪಡದಿಂದ ಅದ್ರೊಳಗೆ ಹಾಕ್ಕೊಳ್ತೀವಿ.
ಹ್ಞೂ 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 ಹ್ಞೂ
ಅದ್ರಾಗ ಹಾಕಿ ಚಾಣಿ ಮಾಡಿ ನೆಕ್ಸ್ಟ್ ಪ್ರೆಸ್ ಮಷಿನ್ಗೆ ಹೋಗ್ತೀವಿ. ಹ್ಞೂ ಹಾಂ, ಅಲ್ಲಿ ಪ್ರೆಸ್ ಮಾಡ್ತೀವಿ ಅಂತೇಳಿ.
ಅಚ್ಚ ಅಚ್ಚ ಅಚ್ಚ. ಆ ಡೈ ತಯಾರಾಯಿತು. ಹ್ಞೂ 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 ಹ್ಞೂ
ಹ್ಞೂ
ಇದು ಒಂದು ದಿನಕ್ಕೆ ಎಷ್ಟದ ಸರ್ ಕೆಪಾಸಿಟಿ?
ಇದು 150 kg
Per day 150 kg.
per day. ಹ್ಞೂ ಹಾಂ, ಅದು ಮಲ್ಟಿಪಲ್ 3 ಸ್ಟೇಜ್ ಅಂತೇಳಿ 8 ಅವರ್ 150 kg ತೆಗಿತೀವಿ.
ಅಗರ್ ನೈಟ್ನೂ ಮಾಡಿದ್ರು 300 kg, 150 kg.
ಹ್ಞೂ
ಇಲ್ಲಿವರೆಗೆ ನೀವು ಎಷ್ಟು kg production ತೆಗೆದಿರಿ?
ಈಗ ಇಂತಿಷ್ಟು ಇನ್ನೂ ನಾವು ತೆಗ್ದಿಲ್ಲ ಜಾಸ್ತಿ.
ಹ್ಞೂ
ಯಾವಾಗ 50 kg ತೆಗ್ದೀವಿ, ಯಾವಾಗ 60 kg, 100 kg ತನಕ ಹಿಂಗೆ ತೆಗ್ದೀವಿ.
ಹ್ಞೂ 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 ಹ್ಞೂ
ಕೆಪಾಸಿಟಿ ಅವ್ರು ಹೇಳಿದ್ದು 150 kg ಅಂತದ, ಬಟ್ ನಾವು ಮಾಡಿಲ್ಲ ಇನ್ನು.
ಹ್ಞೂ ಹ್ಞೂ
ಯಾಕಂದ್ರೆ ಇನಾಗ್ರೇಷನ್ ಆಗಿದ್ಮ್ಯಾಗ ಮಾಡ್ಬೇಕಾಗ್ಯದ.
ಹ್ಞೂ ಹ್ಞೂ
ನಾವು ಫುಲ್ 8 ಗಂಟೆ ಮಾಡಿಲ್ಲ ಅಂತೇಳಿ ಪ್ರೊಡಕ್ಷನ್.
ಹ್ಞೂ
ಯಾವ ಥರ ಆರ್ಡ್ರ್ ಇದೆ ಆ ಥರ ಮಾಡ್ಕೋದು ನಾವು.
ಹ್ಞೂ ಹ್ಞೂ
ಇದು ರೈತರು ಸೋಯಾದಂದ್ರೆ ನೀವು ಮಾಡ್ಕೊಡ್ತೀರಿ.
ಹಾಂ ರೀ, ಇಲ್ಲ ನಾವು ಸೋಯಾ ರೈತರ ಕಡೆಯಿಂದ ಖರೀದಿ ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಖರೀದಿ ಮಾಡಿ ಆಮೇಲೆ ನಾವು ಪ್ರೊಡಕ್ಷನ್ ಡೈಲಿ ಮಾಡಿ ಮಾರ್ಕೆಟಿಂಗ್ ಮಾಡ್ತೀವಿ ಅಂತ
ಹ್ಞೂ
1 kg ಸೋಯಾಕ, ಸಾರಿ, 5 kg ಸೋಯಾಕ ಅದು ಪನೀರ್ ಎಷ್ಟಾಗ್ಬೋದು ಅಂತ ಏನಾರ ಕ್ಯಾಲ್ಕುಲೇಷನ್?
ಲೋಕಲ್ಲು. ಹಾಂ, ಸೊ 1 kgಗೆ ನೋಡ್ರಿ, 1 kg ಸೋಯಾಗ 1.5 ಆಗ್ಬೋದು ಸರ್.
ಹ್ಞೂ ಹ್ಞೂ
ಹ್ಞೂ, 1.5 kg.
Paneer 1.5 ಆಗುತ್ತೆ.
1.5 kg.
ಹೌದು ರೀ, ಹೆಚ್ಚಿಗೆ ಆಗ್ಬೋದು.
ಹ್ಞೂ ಹ್ಞೂ
ಅದು ನೀರಿನ ವೇಟ್ ಅದನ್ನು ಇರುತ್ತಲ್ಲ ರೀ ಅದ್ರಾಗ. ಹ್ಞೂ
1 kg ಸೋಯಾಗ 1.5 ಆಗ್ಬೋದು.
ಹ್ಞೂ ರೀ, 1.2 to 1.5 ತನಕ ಆಗ್ಬೋದು.
ತೋ ಏನಕ್ಕೆ? ಹ್ಞೂ ಹ್ಞೂ ಈ ಸೋಯಾ ರೇಟು ನೀವು ತೊಗೋತೀರಿ ಎಷ್ಟು ಮತ್ತು ಅದು ಪನ್ನೀರ್ ಮಾರ್ತೀರಿ ಎಷ್ಟಕ್ಕೆ?
ಹ್ಞೂ ಈಗ ಮಾರ್ಕೆಟ್ದಾಗ ಯಾವ ಲೆವೆಲ್ ನಡ್ದದ ರೀ, ಒಳ್ಳೆ ಗುಣಮಟ್ಟದ ಕೊಡಬೇಕು ಅಂತೇಳಿ ನಾವು ಹೈ ಕ್ವಾಲಿಟಿನೇ ಸೋಯಾ ತೊಗೋತೀವಿ ರೈತರ ಕಡೆಯಿಂದ.
ಹ್ಞೂ ಹ್ಞೂ
ಆ ಹೈ ಕ್ವಾಲಿಟಿಯನ್ನು ತೊಗೊಂಡಿನ ಸೋಯಾನೇ ಇಲ್ಲಿ ಬಳಕೆ ಮಾಡ್ತೀವಲ್ಲ, ಅದ್ರ ಸಂಬಂಧ ರೈತರಿಗೆ ನೀವು ಒಂದು ಬೆನಿಫಿಟ್ ಏನಾಗ್ತದೆ ಅಂದ್ರೆ ಮಾರ್ಕೆಟ್ಗಿಂತನೂ ಜಾಸ್ತಿ ಅವ್ರಿಗೆ ರೇಟ್ ಸಿಗ್ತದೆ.
ಹ್ಞೂ ಹ್ಞೂ
ಅಲ್ಲಿ ಮಾರ್ಕೆಟ್ದಾಗ ಎಲ್ಲರಿಗೂ ಒಂದೇ ರೇಟ್ ಸಿಗ್ತದೆ.
ಹ್ಞೂ ಹ್ಞೂ
ಆದ್ರೆ ನಮ್ಮ ಕಡೆ ಕೊಟ್ಟಿನ ರೈತರಿಗೆ ಏನದ ಒಂದು 50 ರೂಪಾಯಿ ಹಿಂಗೆ ಮಾರ್ಕೆಟ್ಗಿಂತ ಹೆಚ್ಚಿಗೆ ಕೊಟ್ಟು ತೊಗೋತೀವಿ ನಾವು.
ಹ್ಞೂ
ಇಲ್ಲಿ ಸೋಯಾ ಈಗ ಯಾವ ಮಾರ್ಕೆಟ್ದಾಗ ಈಗ ನಿಯರ್ ಪ್ಲೇಸ್ದಾಗ ಇದ್ದವ್ರಿಗೆ ಒಂದು ರೇಟ್ ಕೊಡ್ತೀವಿ ರೀ. ಈಗ ಜಾಸ್ತಿ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಈಗ ಮುಂಬೈ ಅನ್ರಿ, ಪುಣೆ, ಬೆಂಗಳೂರು ಈ ಥರ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ನು ಆ್ಯಡ್ ಮಾಡಿ ಕೊಡ್ತೀವಿ.
ಹ್ಞೂ
ಅದು ಇನ್ನೂ ರೇಟ್ ಫಿಕ್ಸ್ ಮಾಡಿಲ್ಲ ನಾವು, ಇಂತಿಷ್ಟೇ ಕೊಡ್ಬೇಕಂತೇಳಿ.
ಹ್ಞೂ ಹ್ಞೂ
ಬಟ್ ಹೋಲ್ಸೇಲ್ ಇತ್ತು ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಕಡಿಮೆ ರೇಟ್ ಕೊಡ್ತೀವಿ, ಕಡಿಮೆ ಕ್ವಾಂಟಿಟಿ ಇತ್ತಂದ್ರೆ ಸ್ವಲ್ಪ ಜಾಸ್ತಿ ರೇಟ್.
ಹ್ಞೂ ಹ್ಞೂ ಸರ್ ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಮಾಡಿ ನೀವು ಕನ್ಸ್ಟ್ರಕ್ಷನ್?
ಕನ್ಸ್ಟ್ರಕ್ಷನ್ ಒಂದು ವರ್ಷ ಆಯ್ತು ಸರ್ ಇದು ಕನ್ಸ್ಟ್ರಕ್ಷನ್ ಮಾಡಿ.
ಒಂದು ವರ್ಷ ಆಯಿತು.
ಹಾಂ, ಇನ್ನೂ ಈಗ ಇತ್ತೀಚೆಗೆ ಸ್ಟಾರ್ಟ್ ಆಗಿದೆ ಪ್ರೊಡಕ್ಷನ್ನು, ಇತ್ತೀಚೆಗೆ ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಮತ್ತೆಲ್ಲ ಈಗ ಲೋಕಲ್ ಫಂಕ್ಷನ್ಸ್ಗಳಿಗಾಗಲಿ, ಧಾಬಾಗಳಿಗಾಗಲಿ, ಆಮೇಲೆ ಎಲ್ಲ ಒಂದು
ಹ್ಞೂ
ಏನಂತಾರೆ ಬಿಗ್ ಬಜಾರು, ಡಿಮಾರ್ಟು ಇಂಥವಕ್ಕೆಲ್ಲ ಕಡೆ ಕೊಡಬೇಕು.
ಹಾಂ ಹಾಂ.
ಈ ನಮ್ಮ ಮಹಾರಾಷ್ಟ್ರದಾಗ ಕೊಟ್ಟಿದ್ದೀವಿ ಭಾಳಷ್ಟು ಕಡೆಗೆ, ಆಮೇಲೆ ಆಂಧ್ರ, ತೆಲಂಗಾಣ ಕೊಟ್ಟಿವಿ, ಕರ್ನಾಟಕನೂ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಎಲ್ಲ ಕಡೆಯೂ ಒಳ್ಳೆ ರೀತಿ ಅದ ರೀ ನಿಮ್ಮ ಪನ್ನೀರು. ಮತ್ತು ನೀವು ಈ ಥರ ನಮಗೂ ಭಾಳಷ್ಟು ಬೇಡಿಕೆ ಅದ, ನಮ್ಗೆ ಕೊಡ್ರಿ ಅಂಥೇಳಿ ಭಾಳಷ್ಟು ಜನ ಹೊಂಟಿದ್ದಾರೆ ಈ ಕಡೆ ನಮ್ಮ ಕಡೆ.
ಹ್ಞೂ ಹ್ಞೂ
ಮತ್ತು ಈಗ ಎಲ್ಲ ಈ ನಮ್ಮ ಮಾಧ್ಯಮ ಮುಖಾಂತರ ನಿಮ್ಮದು ಯೂಟ್ಯೂಬ್ ಮುಖಾಂತರ ತಿಳಿಸೋದೇನಂದ್ರೆ ಪ್ರತಿಯೊಬ್ಬರಿಗೆ ಇದರ ಸದುಪಯೋಗ ಪಡ್ಕೊಳ್ಳಿ, ಮತ್ತು ಅಲ್ಲಿ ಸ್ಥಳೀಯ ರೈತರಿಗೂ ಹೆಲ್ಪ್ ಮಾಡಿದಂಗೆ ಆಯ್ತದ. ಈ ಪನ್ನೀರ್ ಬಳಕೆ ಮಾಡೋದ್ರಿಂದ ಏನದ ಅಂದ್ರೆ ರೈತರು ಬೆಳೆದಿದಂಥ ಸೋಯಾ ತೊಗೊಂಡು ನಾವು ಇಲ್ಲಿ ಪನ್ನೀರ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಪನ್ನೀರ್ ಮಾಡ್ತಾಯಿದ್ದೀವಿ.
ಹ್ಞೂ
ಈ ಪನ್ನೀರು, ಒಕ್ಕಾರ ಮತ್ತು ಸೋಯಾ ಫ್ಲೇವರ್ ಮಿಲ್ಕು ಸದ್ಯಕ್ಕೆ ಈ 3 ಪ್ರಾಡಕ್ಟ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದ್ರ ಮುಂದಿನ ದಿನಗಳದಾಗ ಏನಂದ್ರೆ ಇನ್ನೂ ಸೋಯಾ ಚಂಕ್ಸ್ ಮಾಡ್ಬೇಕಂತ ಇದ್ದೀವಿ, ಆಮೇಲೆ ಕರ್ಡ್, ಸೋಯಾ ಕರ್ಡ್ ಮಾಡ್ಬೇಕಂತ ಇದೀವಿ, ಮತ್ತು ಸೋಯಾ ಏನಂತಾರೆ ಇದು ಒಂದು ಮಟ್ಟ ಮಜ್ಜಿಗೆ ಮಾಡ್ಬೇಕಂತ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲ ಬಳಕೆ ಮಾಡಬೇಕು. ಇದು ರೈತರಿಗೂ ಉಪಯೋಗ ಆಯ್ತದ, ಇದು ಬಂದಂಥ ಬೆನಿಫಿಟ್ ರೈತರಿಗೂ ಸಿಗ್ತದೆ, ತಮಗೂ ಸಿಗ್ತದೆ. ಮತ್ತು ಇದು ಸೋಯಾ ಪನ್ನೀರ್ ಬಳಕೆ ಮಾಡೋದ್ರಿಂದ ಏನಂದ್ರೆ ಹೆಲ್ತಿಗೂ ಭಾಳಷ್ಟು ಒಳ್ಳೇದು, ಪ್ರೋಟೀನು ಹೆಚ್ಚದ, ಹಾಲಿನ ಪನ್ನೀರ್ಗಿಂತನೂ ಇದು ಚಲೋ ಅದ, ಹೆಲ್ತು ಸರಿಯಾಗಿರ್ತದೆ.
ಹ್ಞೂ ಹ್ಞೂ
ಮತ್ತು ಜಿಮ್ ಮಾಡೋರು ಹುಡುಗರು ಇದು ಬಳಕೆ ಮಾಡ್ಬೋದು ಪನ್ನೀರು.
ಹ್ಞೂ ಹ್ಞೂ.
ಆಮೇಲೆ ಎಲ್ಲ ಕಡೆಯೂ ಸರಿಯಾಗದ ಅಂತ ಹೇಳೋಕೆ ಇಷ್ಟಪಡ್ತೀವಿ ನಾವು.
ಸರ್, ನಿಮ್ಗೆ ಯಾರಿಗಾದರೂ ಬೇಕಾದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಆನ್ಲೈನ್ ಕಳಿಸ್ತೀರಾ ಸರ್, ಇಲ್ಲೇ ಬಂದು ತೊಗೋಬೇಕಾ?
ಆರ್ಡ್ರ್ ಹೆಚ್ಚಿಗಿತ್ತು, ಕ್ವಾಂಟಿಟಿ ಜಾಸ್ತಿ ಇತ್ತು ಅಂತಂದ್ರೆ ನಾವು ಅಲ್ಲಿಗೆ ಕೊಡ್ತೀವಿ ರೀ, ಅಲ್ಲಿಗೆ ಹಾಂ ಹೋಮ್ ಡೆಲಿವರಿನೂ ಕೊಡ್ತೀವಿ.
ಸಪ್ಲೈ ಮಾಡ್ತೀರಿ? ಹ್ಞೂ
ಈಗ ಆಲ್ರೆಡಿ ನಾವು ಫ್ಲಿಪ್ಕಾರ್ಟು, ಅಮೆಝಾನು ಎಲ್ಲದ್ರಾಗೂ ಆ್ಯಡ್ ಮಾಡಿದ್ದೀವಿ ರೀ ನಾವು.
ಹ್ಞೂ ಹ್ಞೂ ಹ್ಞೂ
ಅವು ಕೆಲವೊಂದು ಆರ್ಡರ್ಸು ಬಂದಾಗ ನಾವು ಮಾಡ್ಬೇಕಂತ ಇದೀವಿ. ಈಗ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ, ಮುಂದಿನ ದಿನಗಳದಾಗ ಹೋಮ್ ಡೆಲಿವರಿನೂ ಕೊಡ್ಬೇಕಂತ ಇದೀವಿ.
ಹ್ಞೂ ಹ್ಞೂ. ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
99640 91555.
ಓಕೆ. 555. ಸರ್, ಯಾರಿಗಾರ ಇಂಟ್ರೆಸ್ಟ್ ಇದ್ದವರಿಗೆ ನೀವೇನಾದರೂ ಟ್ರೈನಿಂಗ್ ಕೊಡ್ಬೋದಾ?
ಹಾಂ, ಟ್ರೈನಿಂಗ್ ಮಾಡ್ತೀವಿ ರೀ ರೈತರಿಗೆ ಆಗಲಿ. ಈಗ ರೈತರಿಗೆ 30 ದಿನ ಟ್ರೈನಿಂಗು, 3 ದಿನ ಟ್ರೈನಿಂಗು, 8 ದಿವ್ಸ ಟ್ರೈನಿಂಗು ಈ ಥರ ಮಾಡ್ತೀವಿ.
ಹ್ಞೂ
ಆಮೇಲೆ ಯಾವುದೇ ಮಷಿನರಿ ಬೇಕಾದ್ರೂ PMFME, PMEGP ಈ ಥರ ಇಂಥವು ಇದ್ದಿಂದ್ರದ ಬಗ್ಗೆನೂ ಅವರಿಗೆ ಸಬ್ಸಿಡಿಗಳು ಯಾವ ಡಿಪಾರ್ಟ್ಮೆಂಟ್ದಿಂದ ಯಾವ ಹೆಂಗವ ಅದ್ರ ಬಗ್ಗೆನೂ ಹೇಳ್ತೀವಿ.
ಹ್ಞೂ ಹ್ಞೂ
ಅಗ್ರಿಕಲ್ಚರ್ ಆಗಿರ್ಬೋದು, ಹಾರ್ಟಿಕಲ್ಚರ್ ಆಗಿರ್ಬೋದು, ಸೆರಿಕಲ್ಚರ್ ಆಗಿರ್ಬೋದು, ಫಿಶ್ರಿ ಆಗಿರ್ಬೋದು, ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಒಂದು ಸೌಲಭ್ಯಗಳು ಏನೇನವ ರೈತರಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ನಾವು ಬೇಸಿಗೆಯಲ್ಲಿ ಟ್ರೈನಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ
ಪ್ರತಿ ವರ್ಷ ಮಾಡ್ಬೇಕಂತ ಇದ್ದೀವಿ.
ಹ್ಞೂ ಹ್ಞೂ
ಒಂದು ಮೊದಲು ಕೆಲವೊಂದು ಸರಿ ಕೆಲವೊಂದು ಊರಿಗೆ ಹೋಗಿ ಎಲ್ಲ ರೈತರಿಗೆ ಜಾಗೃತಿ ಕಾರ್ಯಕ್ರಮನೂ ಭಾಳಷ್ಟು ಮಾಡೀವಿ, ಈ ಥರ ಮಾಡ್ತೀವಿ.
ಹ್ಞೂ ಹ್ಞೂ. ಈ ವಿಡಿಯೋ ಮುಖಾಂತರ ಯಾರಾದರೂ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ಅವರು ಫೋನ್ ಮಾಡಿ ಕೇಳಿದ್ರೆ ಅವ್ರಿಗೆ ಟ್ರೈನಿಂಗ್ ಕೊಡ್ಬೋದಾ ನೀವು?
ಹಾಂ, ಟ್ರೈನಿಂಗ್ ಕೊಡ್ಬೋದು ಸರ್. ಆದ್ರೆ ಕೆಲವೊಂದು ಕಂಡೀಷನ್ಸ್ ಏನವ ಅಂತಂದ್ರೆ ಒಂದು 15 ಜನರಿಂದ 30 ಜನರ ತನಕ ಸೇರಿದಾಗ ಮಾತ್ರ ಕೊಡ್ಲಾಕಾಯ್ತದೆ.
ಹ್ಞೂ ಹ್ಞೂ
ಅವರು ಯಾವುದೇ ಗ್ರಾಮ ಇರಲಿ, ಆ ಊರಲ್ಲೇ ಒಂದು ವ್ಯವಸ್ಥೆ ಮಾಡ್ಕೊಂಡು ಅಥವಾ ಒಂದೊಂದು ಸರ್ಕಲ್ ವೈಸ್ ಆಗಿರಲಿ ಅಥವಾ ತಾಲೂಕು ವೈಸ್ ಆಗಿರಲಿ ಟ್ರೈನಿಂಗ್ ಮಾಡ್ಬೋದು ಸರ್. ನಾವು ಮಾಡ್ತೀವಿ ಅಂತ ನಮ್ಮ FAO ಮುಖಾಂತರ ಮಾಡ್ತೀವಿ.
ಹ್ಞೂ ಹ್ಞೂ
ನಮ್ಮ FAO Mahadev Mudhol FAO ಮುಧೋಳ್ ಬಿ ಗ್ರಾಮದಲ್ಲಿ 2022ರಾಗ ಸ್ಟಾರ್ಟ್ ಮಾಡಿದ್ದೆವು.
ಹ್ಞೂ ಹ್ಞೂ ಹ್ಞೂ
ಇವಾಗ 3 ವರ್ಷದಾಗ ಇದು ಒಂದು ಪ್ಲ್ಯಾಂಟ್ ಮಾಡ್ಕೊಂಡಿದ್ದೆವು. ಮುಂದಿನ ದಿನಗಳದಾಗ ಇನ್ನೂ ಒಂದು 50 ಪ್ರಾಡಕ್ಟ್ರ ನಮ್ಮದು ಸಂಸ್ಥೆದಿಂದ ಮಾಡ್ಬೇಕಲ್ಲತ್ತೀವಿ ಮಹಾದೇವ್ ಮುಧೋಳ್ FA ಅಂತ.
ಓಕೆ.
ಈಗ ಸದ್ಯಕ್ಕೆ 3 ಪ್ರಾಡಕ್ಟ್ ಅಂತೂ ಸ್ಟಾರ್ಟ್ ಅದ, ಚಾಲೂ ಅಂತ.
ಓಕೆ ಸರ್, thank you, ಧನ್ಯವಾದ.
Thank you sir.